ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel YCT all in one. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹಿಂದಿನ ವಿಡಿಯೋದಲ್ಲಿ ನಾವು ಸುತ್ತಳತೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಪರಿಹರಿಸಿದ್ವಿ. ಇವತ್ತಿನ ವಿಡಿಯೋದಲ್ಲಿ ವಿಸ್ತೀರ್ಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನ ಪರಿಹರಿಸೋಣ. ಈಗ ನೋಡಿ, ನಿಮ್ಗಾಗಲೇ ಗೊತ್ತಿರೋ ಹಾಗೆ ವಿಸ್ತೀರ್ಣ ಅಂದರೆ ಒಂದು ಆವೃತ ಆಕೃತಿಯಿಂದ ಆವರಿಸಿರುವ ಪ್ರದೇಶದ ಪ್ರಮಾಣವನ್ನು ಅದರ ವಿಸ್ತೀರ್ಣ ಎಂದು ಕರೆಯುತ್ತೇವೆ. ವಿಸ್ತೀರ್ಣ ಅಂತ ಏನೋ ನಿಮ್ಗೆ ಗೊತ್ತಾಗಿದೆ. ಹಾಗಾದರೆ ಚೌಕದ ವಿಸ್ತೀರ್ಣದ ಸೂತ್ರ ನಿಮಗೆ ಗೊತ್ತು, ಆಯತದ ವಿಸ್ತೀರ್ಣದ ಸೂತ್ರ ನಿಮಗೆ ಗೊತ್ತು, ಅದನ್ನು ಇಲ್ಲಿ ಬರೆಯಿರಿ. ಈಗ ಕಂಡುಹಿಡಿಯಿರಿ ಈ ಪ್ರಾಬ್ಲಮ್ಸ್ನ ಮಾಡೋಣ. ಉದ್ದ ಇಂಟು ಅಗಲ, ಇದು ಚೌಕದ ವಿಸ್ತೀರ್ಣ ಬಾಹು ಇಂಟು ಬಾಹು, ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ. ಇದು ಗಣಿತ ಪ್ರಕಾಶ 6ನೇ ತರಗತಿ ಸುತ್ತಳತೆ ಮತ್ತು ವಿಸ್ತೀರ್ಣ ಪಾಠಕ್ಕೆ ಸಂಬಂಧಿಸಿದಂತೆ ಸುತ್ತಳಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಪರಿಹರಿಸಿದ್ವಿ. ಈಗ ವಿಸ್ತೀರ್ಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನ ಪರಿಹರಿಸೋಣ. Page no 10ರಲ್ಲಿರುವ ಕಂಡುಹಿಡಿಯಿರಿ ಪ್ರಶ್ನೆಗಳಿಗೆ ನಾವು ಇವಾಗ ಪರಿಹಾರವನ್ನು ಕಂಡುಕೊಳ್ಳೋಣ. ಇಲ್ಲಿ ಮೊದಲನೇ ಕ್ವೆಶನ್, 25 ಮೀಟರ್ ಉದ್ದದ ಆಯತಾಕಾರದ ಉದ್ಯಾನವನದ ವಿಸ್ತೀರ್ಣ 300 ಚದರ ಮೀಟರ್ ಆಗಿದೆ. ಉದ್ಯಾನವನದ ಅಗಲ ಎಷ್ಟು ಅಂತ ಕೇಳಿದ್ದಾರೆ. ಫಸ್ಟ್ ಕ್ವೆಶನ್ಗೆ ಪರಿಹಾರ, ಆಯತಾಕಾರದ ಉದ್ಯಾನವನದ ಉದ್ದ ಎಷ್ಟಿದೆ? 25 ಮೀಟರ್. ಅದರ ವಿಸ್ತೀರ್ಣ 300 ಚದರ ಮೀಟರ್ ಇದೆಯಂತೆ. ಅದರ ಅಗಲವನ್ನು ಕಂಡುಹಿಡಿಬೇಕು ನಾವು. ಹಾಗಾಗಿ ಅಗಲ ಎಷ್ಟು ಅಂತ ಗೊತ್ತಿಲ್ಲ. ಫಸ್ಟ್ ನಾವಿಲ್ಲಿ ಏನು ಮಾಡ್ಕೋಬೇಕು? ಆಯತಾಕಾರದ ಉದ್ಯಾನವನದ ವಿಸ್ತೀರ್ಣ ಕಂಡುಹಿಡಿಯೋಕ್ಕೆ ಸೂತ್ರ ಏನು? ಉದ್ದ ಇಂಟು ಅಗಲ. ಹಾಗಾಗಿ ಉದ್ದ ಇಂಟು ಅಗಲ ಅದರ ಸೂತ್ರನ ಫಸ್ಟ್ ಬರ್ಕೋಬೇಕು. ವಿಸ್ತೀರ್ಣ ಎಷ್ಟು ಅಂತ ಹೇಳಿದರೆ 300 ಚದರ ಮೀಟರ್ is equal to ಉದ್ದ ಎಷ್ಟು? 25 ಮೀಟರ್. ಅಗಲ ಎಷ್ಟು ಗೊತ್ತಿಲ್ಲ, ನಾವು ಕಂಡುಹಿಡಿಬೇಕು. ಹಾಗಾಗಿ ಅಗಲನ ಹಾಗೆ ಬರ್ಕೊಂಡಿದ್ದೀನಿ. ಈಗ ಆ್ಯಸ್ ಯೂಶುವಲ್ ನಿಮ್ಗೆ ಗೊತ್ತೇ ಇದೆ, ಇಲ್ಲಿ ಗುಣಾಕಾರ ಆಗಿರೋದು ಈ ಕಡೆ ಬಂದರೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಭಾಗಾಕಾರ ಆಗುತ್ತೆ. ಸೊ that 300 divided by 25, 300 divide 25 is equal to ಅಗಲ ಆಗುತ್ತೆ. ಈಗ ಏನು ಮಾಡಬೇಕು? 300 ಡಿವೈಡೆಡ್ ಬೈ 25 ಇದೆ, ಇದನ್ನು 25ರಿಂದ 300ನ ಭಾಗಿಸ್ಬೇಕು. 25 ಒಂದ್ಲಿ 25, 25 ಒಂದ್ಲಿ 25, ಇಲ್ಲಿ 25 ಒಂದ್ಲಿ 25, ಇನ್ನು 5 ಉಳೀತು. 5 ಈ 0 ಸೇರಿಸ್ಕೊಂಡ್ರೆ 50 ಆಯಿತು. 25 ಎರಡಲಿ 50. ಹಾಗಾಗಿ ನಮಗೆ ಬಂದಿರುವಂಥ ಉತ್ತರ 12 ಅಗಲ. 12 ಮೀಟರ್ ಅಗಲವಾಗಿದೆ. ದೇರ್ಫೋರ್ ಆಯತಾಕಾರದ ಉದ್ಯಾನವನದ ಅಗಲ ಎಷ್ಟು? 12 ಮೀಟರ್ ಇದೆ. ಇದು ಫಸ್ಟ್ ಕ್ವೆಶನ್ಗೆ ಪರಿಹಾರ ಆಗಿತ್ತು. ಸೆಕೆಂಡ್ ಕ್ವೆಶನ್, ಒಂದು ಆಯತಾಕಾರದ ಜಮೀನಿನ ಉದ್ದ 500 ಮೀಟರ್ ಮತ್ತು ಅಗಲ 200 ಮೀಟರ್ ಇದೆ. 100 ಚದರ ಮೀಟರ್ಗೆ ರು 8ರ ದರದಲ್ಲಿ ನೆಲಹಾಸು ಹಾಕಲು ಎಷ್ಟು ವೆಚ್ಚವಾಗುತ್ತದೆ ಅಂತ ಕೇಳಿದ್ದಾರೆ. ಇಲ್ಲೇನು ಕೇಳಿದ್ದಾರೆ? ಇಲ್ಲಿ ಒಂದು ಆಯತಾಕಾರದ ಜಮೀನಿಗೆ ಒಂದು ನೆಲಹಾಸು ಹಾಕೋಕ್ಕೆ ಅದರ ಉದ್ದ 500 ಮೀಟ್ರ್ ಇದೆಯಂತೆ, ಅಗಲ 200 ಮೀಟ್ರ್ ಇದೆಯಂತೆ. ಅದಕ್ಕೆ 1 ಮೀಟ್ರಿಗೆ 8ರ ದರದಲ್ಲಿ ಈ ಟೋಟಲು ಎಷ್ಟಾಗುತ್ತೆ, ಅಷ್ಟಕ್ಕೆ ಹಾಕೋಕ್ಕೆ ಎಷ್ಟು ವೆಚ್ಚವಾಗುತ್ತೆ ಅಂತ ಕೇಳಿದ್ದಾರೆ. ಹಾಗಾದರೆ ನಾವಿಲ್ಲಿ ಏನು ಕಂಡುಹಿಡಿಬೇಕು? ಅದರ ವಿಸ್ತೀರ್ಣ ಕಂಡುಹಿಡ್ಕೋಬೇಕು ಫಸ್ಟು. ಹಾಗಾಗಿ ವಿಸ್ತೀರ್ಣ ಎಷ್ಟು ಅಂತ ಗೊತ್ತಾದರೆ 1 ಮೀಟ್ರಿಗೆ ಇಷ್ಟಾದರೆ ಇನ್ನು ಅಷ್ಟಕ್ಕೆ ಎಷ್ಟು ಅಂತ ನಾವು ಫೈಂಡ್ ಔಟ್ ಮಾಡ್ಕೋಬೋದು. ಹಾಗಾಗಿ ಮೊದಲು ಈ ಜಮೀನಿನ ವಿಸ್ತೀರ್ಣ ಕಂಡುಹಿಡ್ಕೊಳ್ಳೋಣ. ಇದಕ್ಕೆ ಪರಿಹಾರ ಹೀಗಿದೆ. ಉದ್ದ 500 ಮೀಟರ್ ಕೊಟ್ಟಿದ್ದಾರೆ, ಅಗಲ 200 ಮೀಟರ್, 100 ಚದರ ಮೀಟರ್ನ ಬೆಲೆ ರು 8 ರೂಪಾಯಿ. ಟೋಟಲು ಅದರ ವೆಚ್ಚ ಎಷ್ಟಾಗುತ್ತೆ ಅಂತ ನಾವು ಕಂಡುಹಿಡಿಬೇಕು. ಇಲ್ಲಿ ನೋಡಿ, 100 ಚದರ ಮೀಟರ್ಗೆ ರು 8 ರೂಪಾಯಿ ಅಂತೆ. ಹಾಗಾದರೆ ಅದು ಟೋಟಲ್ ವಿಸ್ತೀರ್ಣಕ್ಕೆ ಎಷ್ಟು ರೂಪಾಯಿ ಆಗುತ್ತೆ, ಎಷ್ಟು ವೆಚ್ಚವಾಗುತ್ತೆ ಅಂತ ನಾವು ಕಂಡುಹಿಡಿಬೇಕು. ಹಾಗಾದರೆ ಅದರ ವಿಸ್ತೀರ್ಣನ ಫಸ್ಟು ಕಂಡುಹಿಡ್ಕೋಬೇಕು. ಇಲ್ಲಿ ನೋಡಿ, ಆಯತಾಕಾರ ಜಮೀನಿನ ವಿಸ್ತೀರ್ಣ ಉದ್ದ ಇಂಟು ಅಗಲ. ಉದ್ದ ಎಷ್ಟು? 500 ಮೀಟರ್, ಅಗಲ 200 ಮೀಟರ್. ಇದನ್ನೆರಡನ್ನು ಗುಣಿಸಿದ್ರೆ ಎಷ್ಟು ಬರುತ್ತೆ? ಬಿಡಿ 10, 100, 1000, 10,000, ಲಕ್ಷ, ಲಕ್ಷ ಮೀಟರ್ ಸ್ಕ್ವೇರ್ ಆಗುತ್ತೆ. ನೋಡಿ, ಇಲ್ಲಿ metre into metre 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 square. ಯಾವಾಗಲೂ ವಿಸ್ತೀರ್ಣನ ಅದರ ಯೂನಿಟ್ನು ಕೂಡ ಗುಣಿಸಿ ಇಡಬೇಕು ವಿಸ್ತೀರ್ಣದಲ್ಲಿ. ಹಾಗಾಗಿ metre into metre metre square. ಇಲ್ಲಿ ಲಕ್ಷ ಮೀಟರ್ ಸ್ಕ್ವೇರ್ ಇದೆ. ನೆಲಹಾಸು ಹಾಕಲು ತಗಲುವ ವೆಚ್ಚ is equal to ಜಮೀನಿನ ವಿಸ್ತೀರ್ಣ ಇಂಟು ಅದರ ಬೆಲೆ ಎಷ್ಟಿದೆ 100 ಚದರಕ್ಕೆ, ಅದರ ಬೆಲೆ ಎಷ್ಟಿದೆ ಅಷ್ಟು ಡಿವೈಡ್ ಬೈ ಎಷ್ಟಕ್ಕೆ? 100 ಚದರಕ್ಕೆ. ಹಾಗಾಗಿ 100 ಮೀಟರ್ ಸ್ಕ್ವೇರ್ ಬರ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಜಮೀನಿನ ವಿಸ್ತೀರ್ಣ ಎಷ್ಟು ಬಂದಿದೆ ಇಲ್ಲಿ? ಲಕ್ಷ ಮೀಟರ್ ಸ್ಕ್ವೇರ್ ಇಂಟು ಬೆಲೆ ಎಷ್ಟು ಅಂತ ಹೇಳಿದ್ದಾರೆ? ರು 8 ರೂಪಾಯಿ ಡಿವೈಡ್ ಬೈ ಎಷ್ಟಕ್ಕೆ? 100 ಚದರ ಮೀಟರ್ಗೆ. ಹಾಗಾಗಿ 100 ಮೀಟರ್ ಸ್ಕ್ವೇರ್ ಅಂತ ಹಾಕಿದ್ದೀನಿ. ಈಗ metre square metre square get cancel, ಉಳಿದಿದ್ದು ಇಲ್ಲಿ metre square metre square get cancel. ಇಲ್ಲಿ 100 ಇದೆ. ಇಲ್ಲಿ ನೋಡಿ, ಇಲ್ಲಿ ಈ ಎರಡು ಸೊನ್ನೆಗೆ ಈ ಎರಡು ಸೊನ್ನೆ ಕ್ಯಾನ್ಸಲ್ ಆಗಿದೆ. ಯಾಕೆ ಕ್ಯಾನ್ಸಲ್ ಆಯಿತು? ಇಲ್ಲಿ ಡಿವೈಡೆಡ್ ಬೈ, ಇಲ್ಲಿ ಇಂಟು ಅಂದರೆ ಗುಣಾಕಾರ, ಇಲ್ಲಿ ಭಾಗಾಕಾರ. ಹಾಗಾಗಿ ಎರಡು ಸೊನ್ನೆ ಎರಡು ಸೊನ್ನೆ ಕ್ಯಾನ್ಸಲ್ ಆಗಿದೆ. ಇನ್ನು ಉಳಿದಿದ್ದು ಇಲ್ಲಿ ಬರೀ 8, ಇಲ್ಲಿ ಉಳಿದಿದ್ದು ಎಷ್ಟು? 1000. ಹಾಗಾಗಿ ನಮಗೆ ಉಳಿದಿದ್ದು 1000 ಇಂಟು 8. ಈಗ 8 ಅಂದರೆ 8, ಇಲ್ಲಿ 3 0, ಹಾಗಾಗಿ 8000. ಒಟ್ಟು ವಿಸ್ತೀರ್ಣಕ್ಕೆ ನೆಲಹಾಸು ಹಾಕಲು ತಗಲುವ ವೆಚ್ಚ 8000 ರೂಗಳು. ಇದಾಗಿತ್ತು ಎರಡನೇ ಕ್ವೆಶನ್ಗೆ ಆನ್ಸರ್. ಮೂರನೇ ಕ್ವೆಶನ್, ಒಂದು ಆಯತಾಕಾರದ ತೆಂಗಿನ ತೋಪಿನ ಉದ್ದ 100 ಮೀಟರ್ ಮತ್ತು ಅಗಲ 50 ಮೀಟರ್ ಇದೆ. ಪ್ರತಿ ತೆಂಗಿನ ಮರಕ್ಕೆ 25 ಚದರ ಮೀಟರ್ ಅಗತ್ಯವಿದ್ದರೆ ಈ ತೋಪಿನಲ್ಲಿ ನೆಡಬಹುದಾದ ಗರಿಷ್ಠ ಸಂಖ್ಯೆಯ ಮರಗಳು ಎಷ್ಟು ಅಂತ ಕೇಳಿದ್ದಾರೆ. ಇದಕ್ಕೆ ಪರಿಹಾರವಾಗಿ ಉದ್ದ ಎಷ್ಟು ಕೊಟ್ಟಿದ್ದಾರೆ? ತೋಪಿನ ಉದ್ದ 100 ಮೀಟರ್, ಅಗಲ 50 ಮೀಟರ್. ಒಂದು ಮರದ ವಿಸ್ತೀರ್ಣ ಎಷ್ಟು? ಒಂದು ಮರಕ್ಕೂ ಇನ್ನೊಂದು ಮರಕ್ಕೂ ಇರಬೇಕಾದಂತಹ ವಿಸ್ತೀರ್ಣ ಎಷ್ಟು? 25 ಚದರ ಮೀಟರ್, 25 ಮೀಟರ್ ಸ್ಕ್ವೇರ್. ಹಾಗಾದರೆ ಆ ತೋಪಿನ ವಿಸ್ತೀರ್ಣ ನಾವು ಫಸ್ಟ್ ಕಂಡುಹಿಡ್ಕೋಬೇಕು. ಹಾಗಾಗಿ ಆಯತಾಕಾರದ ತೆಂಗಿನ ತೋಪಿನ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ. ಈ ಸೂತ್ರವನ್ನು ಫಸ್ಟ್ ಬರ್ಕೋಬೇಕು. ಇಲ್ಲಿ ಉದ್ದ ಎಷ್ಟು ಕೊಟ್ಟಿದ್ದಾರಪ್ಪ? 100 ಮೀಟರ್. ಅಗಲ ಎಷ್ಟು ಕೊಟ್ಟಿದ್ದಾರೆ? 50 ಮೀಟರ್. ಇವೆರಡನ್ನ ಗುಣಿಸಿ ಎಷ್ಟು ಬಂತು? 5000 metre square. Metre into metre metre square. 51 50, ಇಲ್ಲಿ 2 0 ಹಾಕಿದ್ರೆ 5000 ಮೀಟರ್ ಸ್ಕ್ವೇರ್ ಬಂತು. ಈಗ ಮರಗಳ ಸಂಖ್ಯೆ, ಆ ತೋಪಿನಲ್ಲಿ ಎಷ್ಟು ಮರಗಳನ್ನ ನೆಡಬಹುದು ಅಂತ ನಾವು ಕಂಡುಹಿಡಿಬೇಕು. ಹಾಗಾಗಿ ಮರಗಳ ಸಂಖ್ಯೆ is equal to ತೆಂಗಿನ ತೋಪಿನ ವಿಸ್ತೀರ್ಣ ಡಿವೈಡೆಡ್ ಬೈ ಒಂದು ಮರದ ವಿಸ್ತೀರ್ಣ. ಈಗ ನೋಡಿ, ತೆಂಗಿನ ತೋಪಿನ ವಿಸ್ತೀರ್ಣ ಎಷ್ಟು ಇಲ್ಲಿ ನಾವು ಕಂಡುಹಿಡಿದೀವಿ. ಎಷ್ಟು? 5000 ಮೀಟರ್ ಸ್ಕ್ವೇರ್. ಇಲ್ಲಿ ಬರ್ಕೊಳ್ಳಿ, 5000 ಮೀಟರ್ ಸ್ಕ್ವೇರ್ ಮತ್ತು ಡಿವೈಡೆಡ್ ಬೈ ಒಂದು ಮರದ ವಿಸ್ತೀರ್ಣ. ಒಂದು ಮರದ ವಿಸ್ತೀರ್ಣ ಅಂದ್ರೆ ಎಷ್ಟು? ಇಲ್ಲೇ ಕೊಟ್ಟಿದ್ದಾರೆ 25 ಮೀಟರ್ ಸ್ಕ್ವೇರ್, 25 ಮೀಟರ್ ಸ್ಕ್ವೇರ್. ಇದು 5000 ಮೀಟರ್ ಸ್ಕ್ವೇರ್. ಈಗ 5000 ಮೀಟರ್ ಸ್ಕ್ವೇರ್ ಡಿವೈಡೆಡ್ ಬೈ 25 metre square. ಇಲ್ಲಿ ನೋಡಿ, metre square metre square get cancel. 25 ಒಂದ್ಲಿ, 25 ಎರಡ್ಲಿ, 50, ಈ 2 0 ಇಲ್ಲಿ, 25 ಇನ್ನೂರ್ಲಿ 5000. ಹಾಗಾಗಿ ಮರಗಳ ಸಂಖ್ಯೆ ಎಷ್ಟು? 200. ದೇರ್ಫೋರ್ ತೋಪಿನಲ್ಲಿ ನೆಡಬಹುದಾದ ಗರಿಷ್ಠ ಸಂಖ್ಯೆಯ ಮರಗಳು ಎಷ್ಟು? 200. 200 ಮರಗಳನ್ನ ನಾವು ಇಡಬಹುದು.
ಫೋರ್ತ್ ಒನ್, ಮುಂದಿನ ಚಿತ್ರಗಳನ್ನು ಆಯತಗಳಾಗಿ ವಿಭಜಿಸುವ ಮೂಲಕ ಅವುಗಳ ವಿಸ್ತೀರ್ಣಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಎಲ್ಲ ಅಳತೆಗಳನ್ನು ಮೀಟರ್ಗಳಲ್ಲಿ ನೀಡಲಾಗಿದೆ ಅಂತ. ಈ ಚಿತ್ರಗಳನ್ನು ಏನು ಮಾಡಬೇಕು ನಾವು? ವಿಭಜಿಸಬೇಕು. ಈ ವಿಭಜಿಸೋಕ್ಕೆ ಒಂದು ಉದಾಹರಣೆ ಅಂದರೆ ಇಲ್ಲಿ ನೋಡಿ Page no 8ರಲ್ಲಿ ನಿಮಗೆ ವಿಭಜಿಸಿ ಮತ್ತು ಪುನಃ ಸೇರಿಸಿ ಅಂತ ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಅಂದರೆ ಇಲ್ಲೊಂದು ಆಯತಾಕಾರದ ಒಂದು ಆಯತಾಕಾರದಲ್ಲಿದೆ, ಇದನ್ನು ಮಧ್ಯಕ್ಕೆ ವಿಭಜಿಸಿದರೆ ಇದನ್ನು ಹೇಗೆ ಹೇಗೆ ನಾವು ಇಲ್ಲಿ ಆಕೃತಿಗಳನ್ನ ರಚಿಸಬಹುದು ಅಂತ ಇದ್ರ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ. ವಿಭಜಿಸಿ ಮತ್ತು ಪುನಃ ಸೇರಿಸಿ ಅಂತ ಇದಕ್ಕೆ ಸಂಬಂಧಪಟ್ಟಂತಹ ಪ್ರಾಬ್ಲಮ್ ಅದು. ಅದನ್ನು ನಾವೀಗ ಸಾಲ್ವ್ ಮಾಡೋಣ. ನೋಡಿ, ಇಲ್ಲಿ ಕೊಟ್ಟಿರುವಂಥ ಚಿತ್ರವನ್ನು ನಾವು ವಿಭಜಿಸಬೇಕು. ಹೇಗೆ ವಿಭಜಿಸಬೇಕು ಅಂತ ಹೇಳಿದರೆ ಆಯತಗಳಾಗಿ ವಿಭಜಿಸುವ ಮೂಲಕ ಅವುಗಳ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕು. ಇವುಗಳನ್ನ ಆಯತಗಳಾಗಿ ವಿಭಜಿಸಿ ಇದರ ಅಳತೆಗಳನ್ನ ಇವರೇ ಕೊಟ್ಟಿದ್ದಾರೆ ಮೀಟರ್ಗಳಲ್ಲಿ. ನಾವು ಅದನ್ನು ಯೂಸ್ ಮಾಡಿಕೊಂಡು ವಿಸ್ತೀರ್ಣಗಳನ್ನ ಕಂಡುಹಿಡ್ಕೋಬೇಕು. ಫಸ್ಟ್ ನಾವಿಲ್ಲಿ ಇವುಗಳನ್ನ ಆಯತಗಳಾಗಿ ವಿಭಜಿಸ್ಕೊಳ್ಳೋಣ. ನೋಡಿ, ಇಲ್ಲಿ ಬಂದರೆ ಫಸ್ಟ್ ಒನ್ನು ಇಲ್ಲೊಂದು ಗೆರೆ ಹಾಕಿದ್ರೆ ಇದು ಒಂದು ಏನಾಯಿತು ಆಯತ. ಇಲ್ಲಿ 3, ಇಲ್ಲಿ 3, ಇಲ್ಲಿಂದ ಇಲ್ಲಿಗೆ 4 ಅಂತ ಕೊಟ್ಟಿದ್ದಾರೆ. ನಾ ಇಲ್ಲಿ 3 ಹಾಕಿದ್ರೆ ಇಲ್ಲಿ 3, ಹಾಗಾದರೆ ಇದು 3 ಆಗುತ್ತೆ, ಇದು ಚೌಕ ಆಗುತ್ತೆ. ಇದು ಪಿ ಅಂತ ನಾನು ಏನು ನೇಮ್ ಕೊಟ್ಟಿದ್ದೀನಿ, ಇದು ಪಿ ಅನ್ನೋದು ಚೌಕ ಆಗುತ್ತೆ. ಹಾಗಾಗಿ ಇದನ್ನು ಚೌಕವಾಗಿ ಕನ್ಸಿಡರ್ ಮಾಡಿ. ಇಲ್ಲಿ ಒಂದು ಗೆರೆ ಹಾಕಿದ್ರೆ ಇದು ಪಿ. ನೋಡಿ, ಇಲ್ಲಿ ಒಂದು ಗೆರೆ ಹಾಕಿದ್ದೀನಿ, ಇದು ಒಂದು ಆಯತ ಕ್ಯೂ. ಇಲ್ಲಿ ಒಂದು ಗೆರೆ ಹಾಕಿದ್ದೀನಿ, ಇದು ಒಂದು ಆಯತ ಆರ್. ಇಲ್ಲೊಂದು ಗೆರೆ ಹಾಕಿದ್ಮೇಲೆ ಇದೊಂದು ಆಯತ ಆಗುತ್ತೆ, ಇದು ಎಸ್. ಇದರ ಮೆಜರ್ಮೆಂಟ್ಗಳನ್ನ ಇಲ್ಲೇ ಕೊಟ್ಟಿದ್ದಾರೆ. ಇದರ ತಕ್ಕನಾಗಿ ನಾವು ವಿಸ್ತೀರ್ಣಗಳನ್ನ ಕಂಡುಹಿಡ್ಕೋಬೇಕು. ಇದು ಎ ಚಿತ್ರ. ಇಲ್ಲಿ ಬಿ ಚಿತ್ರದಲ್ಲಿ ಹೀಗೆ ಕೊಟ್ಟಿದ್ದಾರೆ ನೋಡಿ. ನಾನು ಇಲ್ಲೊಂದು ಗೆರೆ ಹಾಕೊಂಡ್ರೆ ಇದು ಒಂದು ಆಯತ, ಇದಕ್ಕೆ ಎಕ್ಸ್ ಅಂತ ನೇಮ್ ಕೊಟ್ಟಿದ್ದೀನಿ. ನೋಡಿ, ಇಲ್ಲೊಂದು ಗೆರೆ ಹಾಕೊಂಡ್ರೆ ಇದು ಒಂದು ಆಯತ, ಹಾಗಾಗಿ ಇದಕ್ಕೆ ವೈ ಅಂತ ನೇಮ್ ಕೊಟ್ಟಿದ್ದೀನಿ. ಇಲ್ಲಿ ಗೆರೆ ಹಾಕಿದ್ಮೇಲೆ ಇಲ್ಲೊಂದು ಆಯತ, ಇದಕ್ಕೆ ಝೆಡ್ ಅಂತ ನೇಮ್ ಕೊಟ್ಟಿದ್ದೀನಿ. ಇದು ಎ ಚಿತ್ರ, ಇದು ಬಿ ಚಿತ್ರ. ಇಲ್ಲಿ ಪಿ ಕ್ಯೂ ಆರ್ ಎಸ್ ಅನ್ನೋ 4 ಆಯತಗಳು ಸಿಕ್ಕಿವೆ. ಇಲ್ಲಿ ಎಕ್ಸ್ ವೈ ಝೆಡ್ ಅನ್ನೋ 3 ಆಯತಗಳು ಸಿಕ್ಕಿವೆ. ಇದರ ಮೆಜರ್ಮೆಂಟ್ ಇಲ್ಲೇ ಕೊಟ್ಟಿದ್ದಾರೆ, ಉದ್ದ ಅಗಲ ಎಲ್ಲಾನು. ನಾವು ಇದರ ಅನುಗುಣವಾಗಿ ನಾವು ಇವುಗಳ ವಿಸ್ತೀರ್ಣಗಳನ್ನು ಕಂಡುಹಿಡ್ಕೊಳ್ಳೋಣ. ಫಸ್ಟ್ ನಾವು ಪಿ, ಈ ಆಯತ ಅಲ್ಲ ಇದು ಚೌಕ, ಈ ಪಿ ಚೌಕದ ವಿಸ್ತೀರ್ಣವನ್ನು ಫಸ್ಟ್ ಕಂಡುಹಿಡಿಯೋಣ. ಇಲ್ಲಿ ಎಲ್ಲ ಬಾಹುಗಳ ಅಳತೆ 3 3, ಇಲ್ಲಿ 3, ಇದು ಕೂಡ 3 ಇದೆ. ಹಾಗಾಗಿ 3 ಮೀಟರ್ಗಳಲ್ಲಿ ಇದರ ವಿಸ್ತೀರ್ಣವನ್ನು ಕಂಡುಹಿಡ್ಕೊಳ್ಳೋಣ ಫಸ್ಟ್.
ಫಸ್ಟ್ ಒನ್ ಎ ಚಿತ್ರದಲ್ಲಿ ಪಿನ ವಿಸ್ತೀರ್ಣ ಕಂಡುಹಿಡಿತಿದ್ದೀವಿ. ಹಾಗಾಗಿ ಇದರ ಉದ್ದ ಎಷ್ಟಾಗುತ್ತೆ? 3 ಮೀಟರ್. ಅಗಲ ಎಷ್ಟಾಗುತ್ತೆ? 3 ಮೀಟರ್. ಹಾಗಾಗಿ ಇದು ಒಂದು ಚೌಕ. ಚೌಕದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಏನು? ಬಾಹು ಇಂಟು ಬಾಹು. 3 metre 3 metre, metre into metre, metre square, 3 ಮೂರಲಿ 9, 9 metre square ಈ ಪಿನ ವಿಸ್ತೀರ್ಣ ಆಗಿದೆ. ನೆಕ್ಸ್ಟು ಕ್ಯೂನ ವಿಸ್ತೀರ್ಣ ಕಂಡುಹಿಡ್ಕೋಬೇಕು ನಾನು. ನೋಡಿ, ಇಲ್ಲಿಂದ ಇಲ್ಲಿವರೆಗೆ 3 ಆದಮೇಲೆ ಇಲ್ಲಿಂದ ಇಲ್ಲಿವರೆಗೆ 3 ಮೀಟ್ರೇ ಆಗುತ್ತೆ. ಇಲ್ಲಿ 3, ಇಲ್ಲಿ 4 ಅಂತ ಕೊಟ್ಟಿದ್ದಾರೆ. ಇಲ್ಲಿಂದ ಇಲ್ಲಿವರೆಗೆ 3 ಮೀಟ್ರ್ ಆದರೆ ಇದು ಎಷ್ಟು ಮೀಟರ್ ಆಗುತ್ತೆ? ಇದು 1 ಮೀಟರ್ ಆಗುತ್ತೆ. ಇದೆಷ್ಟಾಗುತ್ತೆ? 1 ಆಗುತ್ತೆ. ಅದು ನಮಗೆ ಅಂಡರ್ಸ್ಟುಡ್. ಹಾಗಾಗಿ ಕ್ಯೂನ ವಿಸ್ತೀರ್ಣ ಉದ್ದ ಎಷ್ಟು ಇಲ್ಲಿ ಕೊಟ್ಟಿದ್ದಾರೆ? 2 ಮೀಟರ್. ಅಗಲ ಎಷ್ಟು? ಇದು ನಾವು ಅಂಡರ್ಸ್ಟುಡ್ಡು. ಇಲ್ಲಿ ಇಲ್ಲಿ ತನಕ 3 ಆದರೆ ಇದು 1 ಅಂತ. ಹಾಗಾಗಿ 1 ಮೀಟರ್. ಹಾಗಾದರೆ ಇದು ಕ್ಯೂನ ವಿಸ್ತೀರ್ಣ ಉದ್ದ ಇಂಟು ಅಗಲ. ಇದು ಆಯತಾಕಾರ ಆಗಿರೋದ್ರಿಂದ ಉದ್ದ ಇಂಟು ಅಗಲ ಇದರ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ. ಉದ್ದ 2 ಮೀಟರ್, ಅಗಲ 1 metre, metre into metre metre square, 2 1 2. ಹಾಗಾಗಿ ಇದರ ವಿಸ್ತೀರ್ಣ 2 ಮೀಟರ್ ಸ್ಕ್ವೇರ್. ನೆಕ್ಸ್ಟು ಆರ್ನ ವಿಸ್ತೀರ್ಣ ಕಂಡುಹಿಡಿಬೇಕು. ಆರ್ನ ವಿಸ್ತೀರ್ಣ ಕಂಡುಹಿಡಿಯೋಕ್ಕೆ ಉದ್ದ ಎಷ್ಟು? 4 ಮೀಟರ್. ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿಂದ ಇಲ್ಲಿಗೆ 4 ಮೀಟರ್. ಅಗಲ ಎಷ್ಟಿದೆ? ಅಗಲ ಇಲ್ಲಿ 2 ಪ್ಲಸ್ ಇಲ್ಲೊಂದು 1, ಇದು ಒಂದಾದರೆ ಇದು ಒಂದಾಗುತ್ತೆ. 2 ಇಲ್ಲಿಂದ ಇಲ್ಲಿಗೆ 2, ಇನ್ನು 1, 2 1 ಎಷ್ಟಾಯಿತು? 3 ಮೀಟರ್. ಹಾಗಾಗಿ ಉದ್ದ 4 ಮೀಟರ್, ಅಗಲ 3 ಮೀಟರ್. ಇದು ಒಂದು ಆಯತಾಕಾರ ಆಗಿರೋದ್ರಿಂದ ಅದರ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಉದ್ದ ಇಂಟು ಅಗಲ 4 metre 3 metre, metre into metre metre square, 4 ಮೂರಲಿ 12, 12 metre square ಆರ್ನ ವಿಸ್ತೀರ್ಣವಾಗಿದೆ. ನೆಕ್ಸ್ಟು ಎಸ್ನ ವಿಸ್ತೀರ್ಣ. ಇಲ್ಲಿ ನೋಡಿ, ಇದು ಎಸ್ ಶೇಪು. ಇದರ ವಿಸ್ತೀರ್ಣ ಕಂಡುಹಿಡಿಯೋಕ್ಕೆ ಉದ್ದ ನೋಡಿ, ಉದ್ದ 2 ಮೀಟರ್. ನೋಡಿ ಇಲ್ಲಿಂದ ಇಲ್ಲಿಗೆ 4 ಅಂದರೆ ಇಲ್ಲಿಗೆ ಮಧ್ಯೆ ಬಂದರೆ ಇದು 2, ಇದು 2 ಸರಿ 4. ಹಾಗಾಗಿ ಉದ್ದ ಎಷ್ಟಾಗುತ್ತೆ? 2 ಮೀಟರ್. ಅಗಲ ಎಷ್ಟಾಗುತ್ತೆ? 1 ಮೀಟರ್. ಹಾಗಾಗಿ metre into metre metre square, 2 1 2, ಎಸ್ನ ವಿಸ್ತೀರ್ಣ 2 ಮೀಟರ್ ಸ್ಕ್ವೇರ್ ಆಗಿದೆ. ಇದು ಒಂದು ಎ ಚಿತ್ರದಲ್ಲಿ ಬಂದಿರುವಂತಹ ಆಯತಗಳ ವಿಸ್ತೀರ್ಣ. ನೆಕ್ಸ್ಟು ಬಿ ಚಿತ್ರದಲ್ಲಿ ಬಂದಿರುವಂತಹ ಆಯತಗಳ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ.
ನೆಕ್ಸ್ಟು ಬಿ ಚಿತ್ರದಲ್ಲಿ ಬರುವಂಥ ಆಯತಗಳ ವಿಸ್ತೀರ್ಣ ಕಂಡುಹಿಡಿಯೋದು. ಇಲ್ಲಿ ಫಸ್ಟು ಎಕ್ಸ್ನ ವಿಸ್ತೀರ್ಣ ಕಂಡುಹಿಡಿತಾ ಇದ್ದೀನಿ. ಇಲ್ಲಿ ಎಕ್ಸ್ ನೋಡಿ, ಇಲ್ಲಿ ಉದ್ದ 2 ಮೀಟರ್, ಅಗಲ 1 ಮೀಟರ್. ಸೇಮ್ ಆಯತಾಕಾರದ ವಿಸ್ತೀರ್ಣ ಕಂಡು ಉದ್ದ ಇಂಟು ಅಗಲ 2 metre 1 metre, metre into metre metre square, 2 1 2, ಹಾಗಾಗಿ 2 ಮೀಟರ್ ಸ್ಕ್ವೇರ್ ಎಕ್ಸ್ನ ವಿಸ್ತೀರ್ಣವಾಗಿದೆ. ನೆಕ್ಸ್ಟು ವೈ ಇಲ್ಲಿ ಕಾಣಿಸ್ತಾ ಇದೆ, ಉದ್ದ 5 ಮೀಟರ್ ಇದೆ, ಅಗಲ ಎಷ್ಟಿದೆ? 1 ಮೀಟರ್ ಇದೆ. ನೋಡಿ ಇಲ್ಲಿ 1 ಮೀಟರ್ ಇದೆ. ಹಾಗಾಗಿ ಇದರ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಉದ್ದ ಇಂಟು ಅಗಲ, ಇಲ್ಲಿ metre into metre metre square, 5 1 5, ಹಾಗಾಗಿ ಇದರ ವಿಸ್ತೀರ್ಣ 5 ಮೀಟರ್ ಸ್ಕ್ವೇರ್ ವೈದಾಗಿರುತ್ತೆ. ನೆಕ್ಸ್ಟ್ ಝೆಡ್ನ ವಿಸ್ತೀರ್ಣ, ಉದ್ದ 2 ಮೀಟರ್, ಅಗಲ 1 ಮೀಟರ್. ನೋಡಿ ಇಲ್ಲಿಂದ ಇಲ್ಲಿಗೆ 3 ಅಂದರೆ ಇಲ್ಲಿಗೆ 2 ಅಂತ ನಾವು ಕನ್ಸಿಡರ್ ಮಾಡ್ಕೊಳ್ಳೋಣ. ಉದ್ದ 2 ಮೀಟರ್, ಅಗಲ 1 ಮೀಟರ್ ಇದೆ. ಹಾಗಾಗಿ ಆಯತಾಕಾರದ ವಿಸ್ತೀರ್ಣ ಉದ್ದ ಇಂಟು ಅಗಲ ಸೂತ್ರ 2 metre into 1 metre, metre into metre metre square, 2 1 2, 2 metre square ಝೆಡ್ನ ವಿಸ್ತೀರ್ಣವಾಗಿದೆ. ನೋಡಿ ಈ ಆಯತ ಈ ಆಯತ ಸೇಮ್ ಇರೋದ್ರಿಂದ ನಮಗೆ ಇದು 2 ಮೀಟರ್ ಸ್ಕ್ವೇರ್ ಬಂದಮೇಲೆ ಇದು ಸೇಮ್ ಇದೆ ಅಂದಮೇಲೆ ಇದು 2 ಮೀಟರ್ ಸ್ಕ್ವೇರ್ ಇದೆ ಅಂತ ನಮಗೆ ಅಂಡರ್ಸ್ಟುಡ್ ಆಗುತ್ತೆ. ನೋಡಿ ಇಲ್ಲಿಂದ ಇಲ್ಲಿವರೆಗೆ 2, ಇನ್ನು ಇಲ್ಲಿವರೆಗೆ 1, ಹಾಗಾಗಿ ಇದು 2 ಮೀಟರ್ ಸ್ಕ್ವೇರ್ 2 ಮೀಟರ್ ಸ್ಕ್ವೇರ್. ಇಲ್ಲಿಗೆ Page no 10ರ ಕಂಡುಹಿಡಿಯಿರಿ ಪ್ರಶ್ನೋತ್ತರಗಳು ಮುಗ್ದೆ ಮಕ್ಕಳೇ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹಾಗಾದರೆ ಈ ವಿಡಿಯೋಗೆ ಎಲ್ಲರೂ ಲೈಕ್ ಮಾಡ್ತೀರಲ್ವಾ? ಖಂಡಿತ ಲೈಕ್ ಮಾಡಿ. ಮತ್ತು ಈ ವಿಡಿಯೋ ಯಾರಿಗೆಲ್ಲ ಯೂಸ್ಫುಲ್ ಅನಿಸುತ್ತೋ ಅವರಿಗೆಲ್ಲ ಶೇರ್ ಮಾಡಿ. ಮತ್ತು ನನ್ನ ಮುಂದಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋಗಳಿಗಾಗಿ ಕಾಯ್ತಾ ಇರಿ. Take care, bye.